ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆಗ್ತಕ್ಕಂತ ಮೋಸದ ಪರಿಣಾಮ ಇವತ್ತು ರೈತ ಬೀದಿ ಬರಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಯೋಗ್ಯವಾದ ಬೆಲೆ ಸಿಗದೆ ಇದ್ರೆ ನಮಗೆ ಕೃಷಿಯನ್ನ ಮಾಡಲಿಕ್ಕೆ ಆಗಲ್ಲ, ಕಬ್ಬನ್ನ ಬೆಳಿಲಿಕ್ಕೆ ಆಗುದಿಲ್ಲ. ಇವತ್ತು ಕೃಷಿ ಮೇಲೆ ಆಗ್ತಕ್ಕಂತ ವೆಚ್ಚ ಅಧಿಕ ಆಗ್ತಾ ಇದೆ, ನಾವು ತಗೊಳ್ತಕ್ಕಂತ ಬೆಲೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ 3500 ರೂಪಾಯಿ ಬೆಲೆಯನ್ನ ಕೊಡಬೇಕು ಅಂತೇಳಿ ನಮ್ಮ ಹಕ್ಕೊತ್ತಾಯ ಇದೆ. ಇವತ್ತು ಬಹಳಷ್ಟು ಜನ ರಾಜಕೀಯ ಪಕ್ಷಗಳು ಪರ ವಿರೋಧ ಚರ್ಚೆಗಳನ್ನು ಆರಂಭ ಮಾಡಿದವು. ಕೇಂದ್ರ ಸರ್ಕಾರದ ವೈಫಲ್ಯ ಅಂತೇಳಿ ರಾಜ್ಯ ಸರ್ಕಾರ ಆರೋಪ ಮಾಡಿದ್ರೆ, ರಾಜ್ಯ ಸರ್ಕಾರದ ವೈಫಲ್ಯತೆಗಳಂತೆ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಇವತ್ತು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ದುರಾದೃಷ್ಟ ಏನಂತಂದ್ರೆ, ಈ ಸಕ್ಕರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಯಾರಂದ್ರೆ ನಮ್ಮ ಭಾಗದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ರಾಜ್ಯ ಸರ್ಕಾರದಲ್ಲಿ ಆಗಿರ್ಬೋದು. ಆದರೆ ಸನ್ಮಾನ್ಯ ಜೋಶಿ ಅವರಲ್ಲಿ ಈಗಾಗಲೇ ನಮ್ಮ ಭಾಗದವರೇ ಶಿವಾನಂದ ಪಾಟೀಲ್ ಸಕ್ಕರೆ ಮಂತ್ರಿಗಳು. ಈ ಇಬ್ರು ಸಚಿವರು ನಮ್ಮವರಿದ್ದಾಗ ಈ ಭಾಗದಲ್ಲಿ ಇವತ್ತು ಪ್ರತಿಭಟನೆ ಬಹಳ ಐತಿಹಾಸಿಕ ಆಗಿರ್ತಕ್ಕಂಥ ಒಂದು ಚಳವಳಿಯ ರೂಪವನ್ನು ಪಡ್ಕೊಂಡಿದೆ. ನಾವು ಈ ಬೀದಿಗೆ ಕುಂಡಲಿಕ್ಕೆ ಮುಖ್ಯವಾದ ಕಾರಣ ನಾವೇ ಇದೀವಿ. ಯಾಕೆ ಅಂತಂದ್ರೆ ನಾವೆಲ್ಲರೂ ಓಟನ್ನ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಹಾಕ್ತೀವಿ. ಆ ಒಂದು ಮಾಲೀಕರಿಗೆ ಹಾಕಿ ಅವರನ್ನ ಬೆಳೆಸಿದ್ರ ಪರಿಣಾಮ ಇವತ್ತು ಅವರೆಲ್ಲರೂ ನಮ್ಮನ್ನ ಬೀದಿಗೆ ತರುವಂತ ವ್ಯವಸ್ಥೆ ಮಾಡಿದ್ದಾರೆ. ಈಗ ನಾನು ವಿನಂತಿ ಏನಪ್ಪಾ ಅಂತಂದ್ರೆ, ನಾನು ಎರಡು ಮೂರು ವಿಷಯಗಳನ್ನ ಮಾತ್ರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮುಖ್ಯವಾಗಿ FRP ಅನ್ನ ನಿಗದಿ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅದು ಕೇಂದ್ರ ಸರ್ಕಾರ. ಕಬ್ಬಿನ ಬೆಲೆ ನಿಗದಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಪ್ರತಿ ವರ್ಷ FRP ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯಗಳು ಸಹಿತ ಕೃಷಿ ವೆಚ್ಚ ಅಧಿಕ ಆಗಿರ್ತಕ್ಕಂಥದನ್ನ ಮಾಹಿತಿಯನ್ನ ಮತ್ತು ರೈತರಿಗೆ ಯೋಗ್ಯವಾದ ಬೆಲೆಯನ್ನ ನೀಡಬೇಕಂತೇಳಿ ಹಕ್ಕೊತ್ತಾಯವನ್ನು ಮಂಡಿಸಬೇಕಾಗಿದ್ದು ರಾಜ್ಯ ಸರ್ಕಾರ. ಈಗ ನಾವೆಲ್ಲ ಹೋರಾಟಕ್ಕೆ ಕುಂತ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಲೆಟರ್ ಬರೆದ್ರು. ಅದಕ್ಕೆ ಮೊದಲು ಏನಾದ್ರು ಲೆಟರ್ ಹಾಕಿದ್ರ? ನಮ್ಮೆಲ್ಲರ ಹೋರಾಟದ ಪರಿಣಾಮವಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಲೆಟರ್ ಬರೀತಾರ. ಅದಕ್ಕಿಂತ ಮೊದಲು ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿರ್ಲಿಲ್ವಾ? ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಎರಡೂ ಸರ್ಕಾರದ ವೈಫಲ್ಯತೆಗಳಿದಾವೆ. ರಾಜಕಾರಣದ ಹಿತದೃಷ್ಟಿಯಿಂದ ಅವರವರಿಗೆ ಅನುಕೂಲ ತಕ್ಕಂತೆ ವಿಷಯಗಳನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಬೇಕಾಗಿರ್ತಕ್ಕಂಥ ವಿಷಯ ಅವ್ರು ಹೇಳ್ತಾರೆ, ಇವ್ರು ಬೇಕಾಗಿರ್ತಕ್ಕಂಥ ವಿಷಯ ಇವ್ರು ಹೇಳ್ತಾರೆ. ಈ ಎರಡೂ ಸರ್ಕಾರದ ವೈಫಲ್ಯತೆಯನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ನಾವುಗಳು.
FRP ಅನ್ನ ಒಂದು ಕಡೆ ಆದ್ರೆ ಸಕ್ಕರೆ ಬೆಲೆ MSP ಅನ್ನು ನಿಗದಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು, ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಬಗ್ಗೆ ಇರ್ತಕ್ಕಂಥ ಎಲ್ಲ ಸಂಪೂರ್ಣ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ. ಇವತ್ತು MSP ಸಕ್ಕರೆಗೆ MSP ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರವೇ. 31 ರೂಪಾಯಿಯನ್ನ ನಿಗದಿ ಮಾಡಿದೆ. ಇಲ್ಲಿವರೆಗೂ 4-5 ವರ್ಷ ಅಥವಾ MSP ಅನ್ನ ಬದಲಾವಣೆಯನ್ನು ಯಾರು ಮಾಡಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಮಾಡೇ ಇಲ್ಲ. ಇದು ಆ ರೀತಿ ಆದ್ರೆ ಇನ್ನು ರಾಜ್ಯ ಸರ್ಕಾರದಿಂದ ನಮಗಾಗ್ತಕ್ಕಂಥ ಅನ್ಯಾಯಗಳೇನು? ರಾಜ್ಯ ಸರ್ಕಾರದಿಂದ ಆಗ್ತಕ್ಕಂಥ ಅನ್ಯಾಯಗಳು ಕೇಂದ್ರದ ಮೇಲೆ ಬಟ್ ತೋರಿಸ್ತಾರೆ. ರಾಜ್ಯ ಸರ್ಕಾರದ ವೈಫಲ್ಯತೆಗಳಂತಂದ್ರೆ ಒಂದು ತೂಕದಲ್ಲಿ ಆಗ್ತಕ್ಕಂಥ ಮೋಸವನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ. ಸರಿಯಾದ ಕಾಟಗಳನ್ನ ಪರಿಶೀಲನೆ ಮಾಡಿ ಯಾರು ತೂಕದಲ್ಲಿ ಮೋಸ ಮಾಡ್ತಾರೆ ಅಂತ ಎಲ್ಲದನ್ನ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ನೇಮಕ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡಿದ್ರೆ ರೈತರಿಗೆ ಎಷ್ಟೋ ಅನುಕೂಲ ಆಗ್ತಾ ಇತ್ತು. ರಿಕವರಿಯಲ್ಲಿ ಮೋಸ ಆಗ್ತಕ್ಕಂಥದ್ದನ್ನ ತಡೆಗಟ್ಟತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ರಿಕವರಿ ಇವತ್ತು ರಿಕವರಿಯನ್ನು ತೋರಿಸ್ತಾ ಇದಾರಲ್ಲ, ಆ ರಿಕವರಿಯ ಮೋಸವನ್ನು ತಡೆಗಟ್ಟಲಿಕ್ಕೂ ರಾಜ್ಯ ಸರ್ಕಾರಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನು ತಡೆಗಟ್ಟಬೇಕು. ಅದ್ರ ಜೊತೆಗೆ HNT ಇವತ್ತು 900 950 ರೂಪಾಯಿಗಳನ್ನ ಮುರಿತಾ ಇದಾರಲ್ಲ, ತಮಗೆ ಹೆಂಗ ಅನುಕೂಲ ಬೇಕು ಹಂಗೆ HNT ಅನ್ನ ಮುರಿದು ಇವತ್ತು ನಮ್ಮ ಕಬ್ಬಿನ ಬಿಲ್ ಪಾವತಿ ಮಾಡ್ತಾ ಇದಾರಲ್ಲ, ಆ HNT ಮೇಲೆಯೂ ಸಹಿತ ನಿಯಂತ್ರಣವೇರಿ ಎಲ್ಲಾ ಸಕ್ಕರೆ ಕಾರ್ಖಾನೆಯವರಿಗೆ ನೀವು ಹಿಂಗೆ ಕೊಡ್ಬೇಕು ರೈತರಿಗೆ ಅಂತ ಡೈರೆಕ್ಷನ್ ಮಾಡ್ತಕ್ಕಂಥದ್ದನ್ನ ಅಧಿಕಾರ ರಾಜ್ಯ ಸರ್ಕಾರ. ಆದ್ರೆ ಎರಡೂ ಸರ್ಕಾರಗಳು ತಮ್ಮ ವೈಫಲ್ಯತೆಗಳನ್ನ ಮುಚ್ಚಿಟ್ಟುಕೊಂಡು ಒಂದು ಪಾಯಿಂಟ್ ಪ್ರೋಗ್ರಾಮ್ ಬಗ್ಗೆ ಅವ್ರು ಮಾತಾಡ್ತಾರೆ. ಏನೋ ಕೇಂದ್ರ ಸರ್ಕಾರದ ವೈಫಲ್ಯತೆಗಳು ಅದ್ರ ಬಗ್ಗೆ ಅವ್ರು ಮಾತಾಡ್ತಾರ, ಇವರು ವೈಫಲ್ಯತೆಗಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ಎರಡೂ ಸರ್ಕಾರಗಳು ಅಷ್ಟೇ ಜವಾಬ್ದಾರಿ ಇದ್ದಂತ ಕೆಲಸ ನಿರ್ವಹಣೆ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕಬ್ಬು ಬೆಳೆಗಾರರು ಬೀದಿಗೆ ಬಂದಿದ್ದೀವಿ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಯಾಕೆ ಕಬ್ಬು ಬೆಳೆಗಾರರು ಬೀದಿಗೆ ಬಂದಿದ್ದೀವಿ ಅಂತಂದ್ರೆ, ಈ ಸಕ್ಕರೆ ಫ್ಯಾಕ್ಟರಿಗಳು ಹೆಂಗ್ ಉತ್ಪಾದನೆ ಆಗುವ ಅಂತಂದ್ರೆ ಅಧ್ಯಯನ ಮಾಡಿದಾಗ ಗೊತ್ತಾಗತ್ತೆ ನಮಗೆ. ನಾವ್ ಯಾಕೆ ರೈತರು ಜಾಗೃತಿ ಆಗ್ಬೇಕು? ಈ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಯಾವುದೇ ಟಾಟಾ, ಬಿರ್ಲಾ, ಯಾವುದೇ ಅಂಬಾನಿ, ಅದಾನಿ ಯಾರು ಶುಗರ್ ಫ್ಯಾಕ್ಟರಿ ಒಳಗೆ ಇಲ್ಲ. ಅವರೆಲ್ಲ ಇಂಡಸ್ಟ್ರಿಯಲಿಸ್ಟ್. ನೂರಾರು ವರ್ಷಗಳಿಂದ ಈ ದೇಶದಲ್ಲಿ ಉದ್ಯಮಿಗಳು ನಡೆಸಿರ್ತಕ್ಕಂಥ ಯಾರು ಸಹಿತ ಸಕ್ಕರೆ ಫ್ಯಾಕ್ಟರಿ ತೆಗೆದಿಲ್ಲ. ಆದ್ರೆ ಸಕ್ಕರೆ ಫ್ಯಾಕ್ಟರಿಯನ್ನ ತೆಗೆದವ್ರು ಯಾರು? ಯಾರು ಅಂತಂದ್ರೆ ನಮ್ಮ ಭಾಗದಲ್ಲಿ ಬಹುತೇಕ ಸಕ್ಕರೆ ಕಾರ್ಖಾನೆಗಳ ಪ್ರಾರಂಭ ಮಾಡಿರ್ತಕ್ಕಂಥವ್ರು ರಾಜಕೀಯ ಪುಡಾರಿಗಳು.
ನಮ್ಮ ಭಾಗದಲ್ಲಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಿರ್ತಕ್ಕಂಥ ರಾಜಕೀಯ ಪುಡಾರಿಗಳು ಯಾವ ರೀತಿ ಸಕ್ಕರೆ ಕಾರ್ಖಾನೆಗಳನ್ನ ಆರಂಭ ಮಾಡಿದ್ರು, ಇದ್ರ ಬಗ್ಗೆ ಅಧ್ಯಯನ ಆದ್ರೆ ನಮ್ಗೆ ಎಲ್ಲಿ ಮೋಸ ಆಗ್ತಾ ಇದೆ ಅಂತಕ್ಕಂಥ ನಮ್ಗೆ ಅರ್ಥ ಆಗತ್ತೆ. ಅವ್ರು ಮಾಡ್ತಕ್ಕಂಥದ್ದು ಇಷ್ಟೇ, ಒಂದಿಷ್ಟು ಜಮೀನುಗಳನ್ನ ಖರೀದಿ ಮಾಡ್ತಾರೆ, ಅದನ್ನ ಎನೆ ಮಾಡಿಸ್ತಾರೆ, ಆ ಜಮೀನಿನ ಮೌಲ್ಯವನ್ನ 3-4 ಪಟ್ಟು ಅಧಿಕ ಮಾಡ್ತಾರೆ. ಆದ್ರೆ ಲೋನ್ ಎಲ್ಲಿ ತಗೋತಾರೆ ಅಂತಕ್ಕಂಥದ್ದು ಇಲ್ಲಿ. ಅವ್ರು ಎಲ್ಲಿ ಲೋನ್ ತಗೋತಾರಂದ್ರೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿ ಇವತ್ತು ಸಕ್ಕರೆ ಕಾರ್ಖಾನೆಗಳು ಲೋನ್ ಇಲ್ಲ. ಯಾಕೆ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿ ಅವರು ಲೋನ್ ಪಡೆದಿಲ್ಲಪ್ಪ ಅಂತಂದ್ರ ಇವ್ರು ದೋ ನಂಬರ್ ದಂಧೆ ಮಾಡೋದ್ರಿಂದ ಅವ್ರು ಲೋನ್ ಕೊಡಂಗಿಲ್ಲ. ಯಾರಿಗೂ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿ ಲೋನ್ ಸಿಗುವುದಿಲ್ಲ. ಯಾಕಪ್ಪ ಅಂತಂದ್ರ 100 ಕೋಟಿ ರೂಪಾಯಿಯಲ್ಲಿ ಸಕ್ಕರೆ ಕಾರ್ಖಾನೆ ಆರಂಭ ಆಗಿತ್ತಪ್ಪ ಅಂತಂದ್ರ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅದನ್ನ ಸರಿಯಾದ ಮೌಲ್ಯಮಾಪನ ಮಾಡಿ 100 ಕೋಟಿ ರೂಪಾಯಿಯನ್ನು ಕೊಡ್ತಾರೆ. ಆದ್ರೆ ಇವ್ರು ಮಾಡ್ತಕ್ಕಂಥದ್ದು ಏನಂದ್ರೆ 100 ಕೋಟಿ ರೂಪಾಯಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗ್ತಿದ್ರೆ ಆದ್ರೆ 200 ಕೋಟಿ 300 ಕೋಟಿ ರೂಪಾಯಿ ಲೋನ್ ತಗೋತಾರೆ. ಈ ಲೋನ್ ಎಲ್ಲಿಂದ ಸಿಗತ್ತೆ? ಇವ್ರು ಲೋನ್ ತಗೋತಕ್ಕಂಥದ್ದು DCC ಬ್ಯಾಂಕ್ಗಳಲ್ಲಿ, ಅಪೆಕ್ಸ್ ಬ್ಯಾಂಕ್ಗಳಲ್ಲಿ, ಮತ್ತೆ ಸೌಹಾರ್ದ ಬ್ಯಾಂಕ್ಗಳಲ್ಲಿ. ನೀವು ಗಮನಿಸ್ಬೇಕು, ಎಲ್ಲಾ ಸಕ್ರಿ ಫ್ಯಾಕ್ಟರಿ ಅವರು ಸೌಹಾರ್ದ ಒಂದ್ ತೆಗೆದಾರ ಬ್ಯಾಂಕ್ ಒಂದು ಸೌಹಾರ್ದ ತೆಗೆದಾರ ಅವರೆಲ್ಲರೂ ಬಿಲ್ಲು ಸಹಿತ ಅಲ್ಲೇ ಜಮಾ ಮಾಡ್ತಾರೆ. ಇಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ 100 ಕೋಟಿ ರೂಪಾಯಿ ಪ್ರಾರಂಭ ಆಗ್ತಕ್ಕಂಥ ಫ್ಯಾಕ್ಟರಿಯನ್ನ 300-400 ಕೋಟಿ ರೂಪಾಯಿ ಏನ್ ಮಾಡ್ತಾರ, ಅದಕ್ಕೆ ವ್ಯಾಲ್ಯೂಯೇಷನ್ ಮಾಡಿ ಆ DCC ಬ್ಯಾಂಕ್ನಾಗ ಪರ್ಸೆಂಟೇಜ್ ಕೊಟ್ಟು ಅಲ್ಲೆಲ್ಲ DCC bank director percentage ಕೊಡ್ತಾರ. ಮತ್ತೆ ತಮ್ಗೆಲ್ಲರಿಗೂ ಗೊತ್ತೈತಿ, DCC bank director ಯಾರಾಗ್ತಾರ? ಹಾಲಿ ಮತ್ತು ಮಾಜಿ MLAಗಳು, ಹಾಲಿ ಮತ್ತು ಮಾಜಿ ಮಂತ್ರಿಗಳು ಯಾಕೆ DCC ಬ್ಯಾಂಕಿಗೆ ಹೋಗ್ತಾರಪ್ಪ ಅಂತಂದ್ರ ರೈತರು ಸಿಗಬೇಕಾಗಿರ್ತಕ್ಕಂಥ ದುಡ್ಡನ್ನ ಅವ್ರು ಕೊಳ್ಳಿ ಹೊಡ್ಯಕ್ ಅವ್ರ ಹೋಗ್ತಾರ. ಬ್ಯಾಂಕ್ ರೈತರದ ಸಾಲ ಯಾರಿಗಪ್ಪ ಅಂದ್ರೆ ಈ ರಾಜಕೀಯ ಪುಡಾರಿಗಳಿಗೆ. ಅವರ ನಿಂದಿರ್ತಾರ, ಅವ್ರ MLA ಇರ್ತಾರ, ತೃಪ್ತಿ ಇರುದಿಲ್ಲ. DCC ಬ್ಯಾಂಕಿಗೆ ನಿಲ್ಲತ್ತಾರ. ಯಾಕೆ ನಿಲ್ತಾರಪ್ಪ ಅಂತಂದ್ರ ಅಲ್ಲಿ ರೊಕ್ಕ ಸಿಗ್ತೈತಿ, ಆ ರೊಕ್ಕನ ಹೆಂಗ್ ಬೇಕಂಗ್ ಯುಟಿಲೈಸ್ ಮಾಡಕ್ ಅವ್ರಿಗೆ ಅನುಕೂಲ ಆಗ್ತದೆ. ಈಗ ಏನಾಗಿದಪ್ಪ ಪರಿಸ್ಥಿತಿ ಅಂದ್ರ ಎಲ್ಲಾ ಫ್ಯಾಕ್ಟರಿಗಳನ್ನ ಹಿಂಗ ಪ್ರಾರಂಭ ಮಾಡ್ಯಾರ ಬಹುತೇಕ ಸಕ್ಕರೆ ಕಾರ್ಖಾನೆಗಳನ್ನ. 10 ವರ್ಷದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಇವ್ರು ಇವತ್ತು 2-3 ಫ್ಯಾಕ್ಟರಿ ತೆಗಿತಾರಪ್ಪ ಅಂದ್ರ 10-20 ವರ್ಷದಿಂದ ಬೇರೆ ಬೇರೆ ಮಹಾನುಭಾವರು ಫ್ಯಾಕ್ಟರಿ ಇಲ್ಲವ್ರು ಇವತ್ತು 4-5 ಫ್ಯಾಕ್ಟರಿ ಮಾಡ್ತಾರಪ್ಪ ಅಂತಂದ್ರ ಅವ್ರು ಲೋನ್ ಎಲ್ಲಿದ್ ಬಂತಪ್ಪ ಅಂದ್ರೆ ಲೋನ್ ಇಲ್ಲಿದ ಬಂತು. ಅಲ್ಲಿ ಶೂನ್ಯ ಬಂಡವಾಳ, 1 ರೂಪಾಯಿ ಖರ್ಚಿಲ್ಲ, ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ 100 ಕೋಟಿ ರೂಪಾಯಿ ಆಗುದನ್ನ 300 ಕೋಟಿ ಸಾಲ ಮಾಡ್ತಾರೋ.
ಸಾಲ ಮಾಡಿ 100 ಕೋಟಿ ರೂಪಾಯಿ ಮಾತ್ರ ಅವ್ರು ಬಳಕೆ ವೈಯಕ್ತಿಕ ಜೀವನಕ್ಕೆ ಬಳಕೆ ಮಾಡ್ಕೊತಾರು, 10-20 ಕೋಟಿ ರೂಪಾಯಿ ಖರ್ಚು ಮಾಡ್ತಾರು, 500 ರೂಪಾಯಿ ರೊಕ್ಕ ಒಂದ್ ಕ್ವಾರ್ಟರ್ ಸೆರೆ ಕೊಡ್ತಾರು. ನಾವು ಅದಕ್ಕೆ ರೊಕ್ಕ ಒಂದ್ ಕ್ವಾರ್ಟರ್ ಸೆರೆ ಕೊಡ್ರು 500 ರೂಪಾಯಿ ತಗೊಂಡು ಓಟ್ ಹಾಕ್ತೀವಿ. ಓಟ್ ಹಾಕ್ತೀವಿ, ಮತ್ತೆ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ, ಸಿಸ್ಟಮ್ ಸರಿ ಇಲ್ರಿ ಅಂತೇಳಿ ನಮ್ಮನ್ನ ನಾವು ಬೇಕು ತಿಳ್ಕೊಂತೀವಿ. ಈ ವ್ಯವಸ್ಥೆ ಇದ್ದಾಗ ಮುಂದೇನ್ ಪ್ರಾಬ್ಲಮ್ ಆಗ್ತದಪ್ಪ ಅಂತಂದ್ರ, ನಾವೆಲ್ಲರೂ ಈಗ 3500 ರೂಪಾಯಿ ಕೇಳಕತ್ತೀವಿ. ಯಾಕೆ ಅವ್ರು ಬಿಲ್ ಕೊಡಕ್ಕಾಗಲ್ಲ ಅಂದ್ರೆ ಒಂದು ಫ್ಯಾಕ್ಟ್ರಿಯಿಂದ 500 ಕೋಟಿ 1000 ಕೋಟಿ ಸಾಲ ಮಾಡ್ಯಾರ ಅವ್ರು. ಸಾಲ ಮಾಡ್ಯಾರ, ಬೇರೆ ಕಡೆ ಎಲ್ಲ ದೊಡ್ಡ ದೊಡ್ಡ ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ಪ್ರಾರಂಭ ಮಾಡಿದಾರ. ಶೂನ್ಯ ಬಂಡವಾಳದಿಂದ ಕಾರ್ಖಾನೆ. ಇವತ್ತೊಂದು ಪಟ್ಟಿ ಅಂಗಡಿ ಹಾಕ್ಬೇಕಂದ್ರ ಆ ಮಾಲಕ, ಇವತ್ತೊಬ್ಬ ರೈತ ಬೇಡ, ಪಟ್ಟಿ ಅಂಗಡಿ ಹೋಗ್ಬೇಡ, ಒಬ್ಬ ರೈತ 10 ಲಕ್ಷ ರೂಪಾಯಿ ಸಾಲ ಇಟ್ಕೊಂಡ ಕೃಷಿ ಮಾಡಿದ್ರೆ ಲಾಭದಾಗಿರ್ತಾನೋ ಅಥವಾ ಯಾವುದೇ ರೀತಿ ಸಾಲ ಇಲ್ಲಾರ್ದ ಕೃಷಿ ಮಾಡಿದ್ರೆ ಲಾಭದಾಗಿರ್ತಾನೋ? 10 ಲಕ್ಷ ರೂಪಾಯಿ ಸಾಲ ಇಟ್ಕೊಂಡು ರೈತ ಕೃಷಿ ಮಾಡಿದ ಅಂತಂದ್ರ ಅದ್ರ ಬಡ್ಡಿ ತೀರ್ಸುದ ಒಂದ್ ದಿನ ಜೀವನ ಆಕೈತಿ. ಅದೇ ಏನು ಸಾಲ ಇಲ್ಲಾರ್ದ ಒಬ್ಬ ರೈತ ಕೃಷಿ ಮಾಡಿದ ಅಂತಂದ್ರ ಕನಿಷ್ಠ 50,000 ಲಕ್ಷ ರೂಪಾಯಿ ಅವಂಗ ಬಂಡವಾಳ, ಅವಂಗ ಆದಾಯ ಉಳಿತೈತಿ, ಅದ್ರಾಗ ಅವ್ನ ಉಪಜೀವನ ನಡೀತೈತಿ. ಈಗ ಏನಾಗಿದಪ್ಪ ಅಂದ್ರೆ ಎಲ್ಲಾ ಸಕ್ಕರೆ ಫ್ಯಾಕ್ಟ್ರಿ ಅವ್ರು ಅದಾರ 500 1000 ಕೋಟಿ ರೂಪಾಯಿ ಸಾಲ ಮಾಡ್ಯಾರ. ಹೆಚ್ಚಿಗೆ ಬಿಲ್ ಕೇಳಿದ್ರೆ ಫ್ಯಾಕ್ಟ್ರಿ ಎಲ್ಲ ಅದಾವ್ರಿ, ಕೀಲಿ ನಿಮ್ ಕೈಯಾಗ ಕೊಡ್ತೀವ್ರಿ, ಸಾಲಾನು ನೀವ ಮುಟ್ಟಿಸ್ರಿ, ನಮ್ಮನ್ನ ಕೈ ಬಿಡ್ರಿ ಸಾಕ ಅಂತ. ಹಿಂಗಂದ್ರ ಸಾಲ ಫ್ಯಾಕ್ಟ್ರಿ ಮಾರಿದ್ರು ಅವ್ರು ತೀರಂಗಿಲ್ಲ. ಅಷ್ಟು ಸಾಲ ಎಲ್ಲಾ ಫ್ಯಾಕ್ಟ್ರಿನವರು ಮಾಡ್ಯಾರ. ಮಾಡಿ ನಾವೆಲ್ಲ ಕಬ್ಬು ಕಡು ಕಳಿಸ್ತೀವಿ, ನಮ್ಗೊಂದು ರೇಟ್ ಕೊಡ್ತಾರ. ಆ ಬಡ್ಡಿ ಕಟ್ಟಕತ್ತಾರಲ್ಲ, ಪ್ರತಿ ವರ್ಷ ಅವ್ರು ಮಾಡಿರ್ತಕ್ಕಂಥ ಸಾಲಕ್ಕೆ ಏನ್ ಬಡ್ಡಿ ಕಟ್ಟತ್ತಾರಲ್ಲ, ಪ್ರತಿ ಟನ್ನಿಂದ 1000ರಿಂದ 1200 ರೂಪಾಯಿ ಬರೀ ಬಡ್ಡಿನ ಕಟ್ತಾರ. ಯಾಕಂದ್ರ ಪರ್ಸೆಂಟೇಜ್ 16%, 17%, 18% ಇವರೆಲ್ಲ ಸಾಲ ತಗೊಂಡಿರ್ತಾರ. ಸಾಲ ತಗೊಂಡ್ಮೇಲೆ ಅದ್ ಬಡ್ಡಿ ಕಟ್ಟಬೇಕು. ಯಾರ ದುಡ್ಡೇ ಬಡ್ಡಿ ಕಟ್ತಾರ ಹಂಗಾರ ವರ್ಷ ಅವರು? ನಾವು ಕಬ್ಬು ಕಳಿಸಿದ ಮೇಲೆ ನಮ್ಮೆಲ್ಲಾ ಬಂದಿರ್ತಕ್ಕಂತ ಫ್ಯಾಕ್ಟ್ರಿ ಲಾಭದೊಳಗಡೆ ಬಡ್ಡಿ ಕಟ್ಟವ್ರ ಅವ್ರ. ಅವ್ರ ನಾವು ಮನಿ ದುಡ್ಡು ತಂದು ಹಾಕ್ತಾರಲ್ಲ ಇಲ್ಲ. ಇದು 20 ವರ್ಷ ಆದ್ರೂ ರೈತರ ಸಮಸ್ಯೆ ಬಗೆಹರಿದಿಲ್ಲ, ಕಾರ್ಖಾನೆ ಸಮಸ್ಯೆನೂ ಬಗೆಹರಿದಿಲ್ಲ. ಬಗೆಹರಿಬೇಕಪ್ಪ ಅಂತಂದ್ರೆ ಅದಕ್ಕ ಈ ರೀತಿಯಾಗಿರ್ತಕ್ಕಂಥ ಚಳವಳಿನ ಅದಕ್ಕೆ ಉತ್ತರ ಕೊಡ್ತದ. ಏನು ಫ್ಯಾಕ್ಟ್ರಿ ಚಾಲೂ ಮಾಡಿಲ್ಲಪ್ಪ, ಈಗ 10 ಲಕ್ಷ ಒಬ್ಬ ರೈತನ ಸಾಲ ಆಗಿತ್ತಂದ್ರ ಯಾವ್ದಾರ ಒಂದು ಆಸ್ತಿ ಮಾರಿ ಸಾಲ ಮುಟ್ಟಿಸ್ತಾರ. ಬ್ಯಾಡಪ್ಪ, ಸಾಲಗಾರ ಇವ್ರದ್ ಬೇಡ, ನಾವ್ ಯಾವ್ದಾರ ಒಂದು ಆಸ್ತಿ 1 ಎಕರೆ ಕಳ್ಕೊಂಡು ಇನ್ನೊಂದ್ ಎಕರೆ ಕೃಷಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾನೆ. ಈ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಫ್ಯಾಕ್ಟ್ರಿಗಳು ಸಾವಿರಾರು ಕೋಟಿ ರೂಪಾಯಿ ಸಾಲದಾಗ ಅದಾವ, ಅವ್ರ ಆಸ್ತಿ 10-10 ಸಾವಿರ ಕೋಟಿ ಗಟ್ಟಲೆ ಅದಾವ ಮತ್ ಬೇರೆ ಕಡೆ. ಯಾಕ ಆ 10,000 ಕೋಟಿ ಆಸ್ತಿ ಹೋದಲ್ಲ ಬೇರೆ ಬೇರೆ ಕಡೆ ಮಾಡ್ಕೊಂತಾರಲ್ಲ, ನಿಮ್ಮ ದುಡ್ಡಿನಿಂದ ಮಾಡ್ಕೊಂತಾರ ಅವರೆಲ್ಲ. ಅಲ್ಲಿ 1,000 ಕೋಟಿ ರೂಪಾಯಿ ತಂದು ಯಾಕೆ ಸಕ್ಕರೆ ಕಾರ್ಖಾನೆಗೆ ಹಾಕಬಾರ್ದು ಅವರು? ಹೌದಿಲ್ರಿ?
ಫ್ಯಾಕ್ಟ್ರಿ ಲಾಸ್ ತೋರಿಸ್ತಾರ, ವೈಯಕ್ತಿಕ ಜೀವನದ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೋತಾರ, ಐಷಾರಾಮಿ ಕಾರ್ಗಳದಾವ, ಎಲ್ಲರೂ ಜೀವನ ಮಾಡತ್ತಾರಲ್ಲ. ನಿಮ್ಮ ಸಾಲ ಮುಟ್ಟಿಸಿರಲ್ಲ, ನಿಮ್ಮ ಆಸ್ತಿಗಳು ಸಾಕಷ್ಟು ಅದಾವಲ್ಲ, ಅದನ್ನ ಮಾರಿ ಸಕ್ಕರೆ ಫ್ಯಾಕ್ಟ್ರಿ ಸಾಲ ಏನ್ ಇದಾವಲ್ಲ, ಸಾಲ ಮುಟ್ಸಕ್ ನೀವು ರೆಡಿ ಅದಿರೇನು ಅಂತ ಕೇಳಿದ್ರೆ ಇಲ್ಲ. ಇದು ಅವ್ರ ಸಾಲದಿಂದ, ಯಾಕಂದ್ರ ಮೂರು ವಿಷಯಗಳನ್ನ ಗಮನಿಸ್ಬೇಕು. ಒಂದು, ಶೂನ್ಯ ಬಂಡವಾಳದಿಂದ ಫ್ಯಾಕ್ಟ್ರಿ ಪ್ರಾರಂಭ ಆಗ್ಯಾವ, ಅಧಿಕ ಕಂತನ್ನ ಕಟ್ಟಕತ್ತಾರ, ಮತ್ತು ಅಧಿಕ ಬಡ್ಡಿಯನ್ನು ಕಟ್ಟಕತ್ತಾರ ಇವ್ರು. ಹಿಂಗಾಗಿ ಏನಾಗತ್ತಪ್ಪ ಅಂತಂದ್ರೆ ಇವ್ರು ಎಲ್ಲಾ ಕಡೆ ಸಾಲನ ತೋರಿಸ್ಕೊತ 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 ಹೊಂಟಿದ್ದಾರೆ ಬಂಧುಗಳೇ. ಹಾಗಾಗಿ ನಾವು ರೈತರು ಜಾಗೃತರಾಗಬೇಕಾಗಿದೆ. ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥದನ್ನ, ರೈತರ ಬಗ್ಗೆ ನಿಜವಾದ ಕಾಳಜಿಯನ್ನ ಹೊಂದಿದ್ರಪ್ಪ ಅಂತಂದ್ರೆ ಮಾತ್ರ ನಮ್ಮ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗತ್ತೆ. ಅವ್ರೇನಾದ್ರೂ ನಮ್ಮ ಬಗ್ಗೆ ಸರಿಯಾದ ಕಾಳಜಿ ವಹಿಸ್ತಿಲ್ಲ ಅಂದ್ರೆ ನಮಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಇನ್ನೊಂದು ಪರಿಹಾರ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಸಹಿತ ನೀವು ಯಾವ್ದಾರ ಪಕ್ಷಕ್ಕೆ ಓಟ್ ಹಾಕ್ರಿ, ಸಕ್ರಿ ಫ್ಯಾಕ್ಟ್ರಿ ಮಾಲಕರಿಗೆ ಮಾತ್ರ ಓಟ್ ಹಾಕ್ಬೇಡಿ. ನೀವು ಯಾರು ಯಾವ್ದಾರ ಪಕ್ಷಕ್ಕೆ ಓಟ್ ಹಾಕ್ರಿ, ಸಕ್ರಿ ಫ್ಯಾಕ್ಟ್ರಿ ಮಾಲಕರು ಅದಾರಪ್ಪ, ಅವರು ಅವ್ರ ಸಂಬಂಧಿಕರು ಅವ್ರ ಕುಟುಂಬಸ್ಥರು ಯಾವ್ದಾರ ಒಂದ್ರೊಳಗ ಅದಾರಪ್ಪ ಅಂತಂದ್ರ ನೀವು ಅವ್ರು ಕೊಡು ಸೆರೆ ಅಲ್ಲಿ ಫ್ಯಾಕ್ಟ್ರಿ ರೆಡಿ ಹಾಕವು, ಆ ಸೆರೆ ಕುಡ್ದು ಒಟ್ಟ ಓಟ್ ಹಾಕ್ತಾರೆ. ದಯವಿಟ್ಟು ನೀವು ಓಟ್ ಹಾಕಿದ್ರಪ್ಪ ಅಂತಂದ್ರ ನಮ್ಮ ರೈತರಿಗೆ ಉಳಗಾಲ ಇಲ್ಲ. ಹಾಗಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ತಾವೆಲ್ಲರೂ ಸಹಿತ ಮುಂದಿನ ದಿನಮಾನಗಳಲ್ಲಿ ನಾವು ಜಾಗೃತರಾಗಬೇಕಾಗಿದೆ, ಸಂಘಟನೆಯನ್ನ ಬಲಪಡಿಸಬೇಕಾಗಿದೆ. ಒಟ್ಟಾಗಿ ನಾವೆಲ್ಲರೂ ಕೂಡಿ ಇದನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.